Hi friends, welcome back to Kalavathi Kumar's kitchen. ಇವತ್ತು ನಾನು ವೆಜಿಟೇಬಲ್ಸ್ ಯೂಸ್ ಮಾಡ್ಕೊಂಡು ಸಾಂಬಾರು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಎಸ್ಪೆಷಲಿ ನಾನು ದಂಟು ಯೂಸ್ ಮಾಡ್ತಾ ಇದ್ದೀನಿ. ದಂಟಿನ ಸೊಪ್ಪಿನ ದಂಟು ನೋಡಿ ಈ ಥರ ಇರುತ್ತೆ ಇದು. ತುಂಬ ಜನ ಇದು ಮಾಡಲ್ಲ. ಇದು ದಂಟಿನ ಸೊಪ್ಪು ಬಿಡಿಸಿದ ಮೇಲೆ ಅದು ಹಿಂದೆದು ಕಾಂಡ ಇರುತ್ತಲ್ಲ, ಕಡ್ಡಿ ಭಾಗ, ಅದು ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಅದು ನಾನು ಬಳಸ್ತಾ ಇದ್ದೀನಿ. ಮತ್ತು 2 ನುಗ್ಗೆಕಾಯಿ ಮೀಡಿಯಮ್ ಸೈಜು 2 ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಸಣ್ಣದಾಗಷ್ಟು ಆಲೂಗಡ್ಡೆ ತೊಗೊಂಡಿದ್ದೀನಿ. ಸಿಪ್ಪೆ ಭಾಗ ತೆಗೆದು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು 3 ತರಕಾರಿಯಿಂದ ಒಂದು ಸಾಂಬಾರು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಸೊಪ್ಪಿನ ದಂಟು ಮತ್ತು ನುಗ್ಗೆಕಾಯಿ, ಒಂದು ಆಲೂಗಡ್ಡೆ ಮತ್ತು ಈರುಳ್ಳಿ 2 ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಟೊಮೆಟೊ 2 ತೊಗೊಂಡಿದ್ದೀನಿ. ರುಬ್ಬೋದಕ್ಕೆ ನಾವು ಸೋಂಪು 1/4 ಟೀ ಸ್ಪೂನು, ಒಂದು ಜಾಮೂನ್ ಕಪ್ ಆಗಷ್ಟು, ಒಂದು 1/4 ಕಪ್ಪು ಆಗಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. 1 ಸ್ಪೂನ್ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ. ಖಾರಕ್ಕೆ 1 ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ನಮಗೆ ಚಿಲ್ಲಿ ಪೌಡರ್ ಬೇಕಾಗುತ್ತೆ. ಮತ್ತು ಎಣ್ಣೆ ಬೇಕಾಗುತ್ತೆ, ಸ್ವಲ್ಪ ಕೊತ್ತಂಬರಿ ಮತ್ತು ಉಪ್ಪು ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾವು ಕುಕ್ಕರ್ ಅಥವಾ ಬಾಣಲಿ ನೀವು ಯಾವುದ್ರಲ್ಲಿ ಮಾಡ್ತೀರ ಅದರಲ್ಲಿ ಒಂದು 3 ರಿಂದ 4 ಸ್ಪೂನ್ ಆಗಷ್ಟು ಆಯಿಲ್ ಸೇರಿಸ್ಕೊಬೇಕಾಗತ್ತೆ. ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ, ನುಗ್ಗೆಕಾಯಿ, ಪೊಟ್ಯಾಟೊ ಎಲ್ಲ ಸ್ವಲ್ಪ ಎಣ್ಣೆಲಿ ನಾವು ಫ್ರೈ ಮಾಡೋದ್ರಿಂದ ಸ್ವಲ್ಪ ನಾವು ಸೇರಿಸ್ಕೊಬೇಕಾಗುತ್ತೆ. ಎಣ್ಣೆ ಕಾದಿದೆ. ಇವಾಗ ನಾವು ಇದಕ್ಕೆ ನಾನು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ಮತ್ತು ರೈಸ್ಗಂತೂ ಒಳ್ಳೆ ಕಾಂಬಿನೇಷನು. ದಂಟಲ್ಲೂ ತುಂಬ ಫೈಬರ್ ಅಂಶ ತುಂಬ ರಿಚ್ ಇರೋದ್ರಿಂದ ನಾವು ದಂಟಿನ ಸೊಪ್ಪು ಬಳಸಬೇಕಾದ್ರೂ ದಂಟಿನ ಭಾಗ ಬಿಸಾಕ್ಬಿಡ್ತೀವಿ. ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಯಾವುದ್ರಲ್ಲೇ ಮೇಯ್ನ್ ನಮ್ಗೆ ಇರೋದು. ನೋಡಿ ಈ ಥರ ಬರುತ್ತೆ ದಂಟಿನ ಭಾಗ. ನೋಡಿ ಸೊಪ್ಪು ಬಿಡಿಸಿದ ಮೇಲೆ ದಂಟಿನ ಸೊಪ್ಪಿಂದು ಈ ಥರ ಭಾಗ ನಾವು ಸಣ್ಣ ಆದಷ್ಟು ಎಲೆ ನಾವು ಬಿಡಿಸ್ಕೊಂಡು ಸೊಪ್ಪಿನ ಭಾಗನೂ ಬಳಸ್ಕೊಬೋದು, ದಂಟಿನ ಭಾಗನೂ ನಾವು ಬಳಸ್ಕೊಬೋದು. ಇದರಲ್ಲಿ ಪಲ್ಯ ಮಾಡ್ಬೋದು, ಮತ್ತು ಹಾಲು ಸಾರು ಮಾಡ್ತಾರೆ, ಸಾಂಬಾರು ಮಾಡ್ತಾರೆ ಇದರಲ್ಲಿ. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಸೇರಿಸ್ಕೊತೀನಿ. ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನ್ ಆಗಷ್ಟಿದೆ. ಸ್ವಲ್ಪ ಅದ್ರದ್ದು ರಾಸ್ ಮೇಲೆ ಹೋಗೋವರೆಗೂ ಸ್ವಲ್ಪ ನಾವು ಆದಷ್ಟು ಫ್ರೈ ಮಾಡ್ಕೊಬೇಕು. ಎಲ್ಲ ಪ್ರತಿಯೊಂದು ನಾವು ಚೆನ್ನಾಗಿ ಎಣ್ಣೆಲ್ಲ ಫ್ರೈ ಮಾಡ್ಕೊಂಡಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ರಾಸ್ ಮೇಲೆ ಹೋಗಿದೆ. ಈಗ ನಾನು ಟೊಮೆಟೊ 2 ಸೇರಿಸ್ಕೊತಾ ಇದ್ದೀನಿ. ನಿಮ್ಗೊಂದು ಸ್ವಲ್ಪ ಗ್ರೇವಿ ಒದಗಿ ಬರಬೇಕು ಅಥವಾ ಸಾಂಬಾರು ಜಾಸ್ತಿ ಸ್ವಲ್ಪ ಒದಗಬೇಕು ಅಂದರೆ ನೀವು ಟೊಮೆಟೊ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ನಮಗೆ ಚೆನ್ನಾಗಿ ಗ್ರೇವಿ ಟೈಪಲ್ಲಿ ಸ್ವಲ್ಪ ನಮಗೆ ಒದಗಿ ಬರುತ್ತೆ. ಟೊಮೆಟೊನ ಅಷ್ಟು ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆಗಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಟೊಮೆಟೊ ಸಾಫ್ಟ್ ಆಗೋಸಕ್ಕೆ ನಾವು ಒಂದು ಜಾಮೂನ್ ಕಪ್ ಆಗಷ್ಟು, ಒಂದು ಸ್ವಲ್ಪ 1/4 ಕಪ್ಗಿನ ಒಂದು ಸ್ವಲ್ಪ ಜಾಸ್ತಿ, ಅರ್ಧ ಕಪ್ಗಿನ ಕಮ್ಮಿ ಇದೆ ಕಾಯಿ ತುರಿ, ಮತ್ತು ಸೋಂಪು 1/4 ಟೀ ಸ್ಪೂನ್ ಆಗಷ್ಟಿದೆ. ಇಷ್ಟನ್ನು ನಾವು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ನಾವು ನುಣ್ಣಗೆ ಸ್ವಲ್ಪ ರುಬ್ಕೊಳ್ಳೋಣ.
ಫ್ರೆಂಡ್ಸ್, ಆಗಿದೆ ನೋಡಿ. ಇಷ್ಟು ನಾವು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಇಷ್ಟಾದರೆ ನಮಗೆ ಸಾಕು. ಟೇಸ್ಟ್ಗೆ ಮತ್ತು ಥಿಕ್ನೆಸ್ಗೆ ನಾವು ಸಾಂಬಾರಿಗೆ ನಾವು ರುಬ್ಬ ಹಾಕ್ತೀರಿ. ನೋಡಿರಿ, ಟೊಮೆಟೊ ನೀಟಾಗೆಲ್ಲ ಸಾಫ್ಟಾಗಿದೆ ನೋಡಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಟ್ಬಿಟ್ಟು ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ನಾವು ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಸೇರಿಸ್ಕೊತಾ ಇದ್ದೀರಿ. ಖಾರ ನೀವು ನೋಡಿ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಉಪ್ಪು ಸುಮಾರು 1 ಸ್ಪೂನ್ ಆಗಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ನೀವು ನೋಡಿ ಸೇರಿಸ್ಕೊಳ್ಳಿ. ಸ್ವಲ್ಪ ಪುಡಿಗಳೆಲ್ಲ ಸ್ವಲ್ಪ ನಾವು ಹಾಕಿರೋದ್ರಿಂದ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇದರಲ್ಲಿ ಟೊಮೆಟೊ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿದು ಹಾಕಿರೋದ್ರಿಂದ ಆ ಗ್ರೇವಿನಲ್ಲೇ ನಾವು ಸ್ವಲ್ಪ ಫ್ರೆಂಡ್ಸ್ ಆಗಿದೆ. ಸ್ವಲ್ಪ ಎಲ್ಲ ಮಸಾಲೆಗಳ ಪೌಡರ್ ಹಾಕಿರೋದ್ರಿಂದ ಸ್ವಲ್ಪ ಎಲ್ಲ ಫ್ರೈಯಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವು ಇದಕ್ಕೆ ನುಗ್ಗೆಕಾಯಿ ಮತ್ತು ದಂಟು ಸೇರಿಸ್ಕೊಳ್ಳೋಣ. ಸೊಪ್ಪಿನ ದಂಟದು ನಾನು ಇಷ್ಟು ಬಳಸ್ತಾ ಇಲ್ಲ, ಸ್ವಲ್ಪ ಬಳಸ್ತಾ ಇದ್ದೀನಿ. ಒಂದು ಆಲೂಗಡ್ಡೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಸ್ವಲ್ಪ ಈ ಗ್ರೇವಿನೆಲ್ಲ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ದಂಟಿನ ಸೊಪ್ಪಿನ ದಂಟು ಮತ್ತು ನುಗ್ಗೆಕಾಯಿ, ಆಲೂಗಡ್ಡೆ ಇಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಸ್ವಲ್ಪ ಮಸಾಲೆನಲ್ಲೇ ನುಗ್ಗೆಕಾಯಿ ಮತ್ತು ಸೊಪ್ಪಿನ ದಂಟು, ಆಲೂಗಡ್ಡೆ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಈಗ ಒಂದು ಸ್ವಲ್ಪ ಬೇಯೋದಕ್ಕೆ ನೀರು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಬೇಕಾಗುತ್ತೆ ಒಂಚೂರು. ಇದಕ್ಕೆ ನೀರು ಜಾಸ್ತಿ ಎಳೆಯಲ್ಲ, ಇಷ್ಟಾದರೆ ಸಾಕು. ಯಾಕಂದ್ರೆ ನಾವು ಇನ್ನೂ ಕಾಯಿ ರುಬ್ಬಿರೋ ಮಸಾಲೆನೂ ಇರೋದ್ರಿಂದ, ಕಾಯಿನೂ ಓಂಕಾಳು ಸೋಂಪು ರುಬ್ಬಿರೋ ಮಸಾಲೆ ಇರೋದ್ರಿಂದ ನಾವು ಕೊನೆಯಲ್ಲಿ ಸೇರಿಸ್ಕೊಬೇಕಾಗುತ್ತೆ. ಇದೊಂದು ಸ್ವಲ್ಪ ನಾವು ಅರ್ಧ ಭಾಗ ಬೇಯಿಸ್ಕೊಂಡು ದಂಟು ಮತ್ತು ನುಗ್ಗೆಕಾಯಿನ ಬೇಯಿಸ್ಕೊಂಡು ನೆಕ್ಸ್ಟು ಸೇರಿಸ್ಬೇಕಾಗುತ್ತೆ. ಈಗ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ಆಗಿದೆ ನೋಡಿ, ಕುದೀತಾ ಇದೆ. ರೈಸ್ಗಂತೂ ಒಳ್ಳೆ ಕಾಂಬಿನೇಷನು ನೋಡಿ. ಮುಕ್ಕಾಲು ಭಾಗ ಬೆಂದಿದೆ.
ಇವಾಗ ಇದಕ್ಕೆ ನಾನು ಕಾಯಿ ರುಬ್ಬಿಟ್ಟಿದ್ದೀನಲ್ವ, ಕಾಯಿನೂ ಸೋಂಪು ಅದು ಪೇಸ್ಟ್ನ ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಕಾಯಲ್ಲೂ ಸೇರಿಸ್ಕೊಬೋದು. ನಾನು ಕಾಯಿ ರುಬ್ಬಿರೋ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ನಮಗೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಫ್ರೆಶ್ ಕಾಯಿ ತಗೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ನಿಮಗೆ ಒಂದು ಸ್ವಲ್ಪ ಕರಿ ಅದಕ್ಕೆ ಬೇಕು ಅಂದರೆ ಸ್ವಲ್ಪ ನೀವು ಕರಿ ಅದಕ್ಕೆ ಗಟ್ಟಿಗೆ ಮಾಡ್ಕೊಬೋದು. ನಿಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ತೆಳು ಬೇಕಂದರೆ ನೀವು ತೆಳು ಮಾಡ್ಕೊಬೋದು. ಇದು ಇನ್ನೂ ಕುದೀತಾ ಕುದೀತಾ ಇನ್ನೂ ಸ್ವಲ್ಪ ಬೇಯಿಸಬೇಕು. ಅದರಿಂದ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಸ್ವಲ್ಪ ಕಾಯ್ದು ಮತ್ತು ಸೋಂಪು ಸ್ವಲ್ಪ ರಾಸ್ಮೇಲೆ ಹೋಗಬೇಕು. ಮತ್ತು ಇನ್ನೂ ಸ್ವಲ್ಪ ದಂಟು ಮತ್ತು ನುಗ್ಗೆಕಾಯಿ ಆಲೂಗಡ್ಡೆ ಸ್ವಲ್ಪ ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇನ್ನೊಂದು 5 ನಿಮಿಷ ನಾವು ಬೇಯಿಸ್ಕೊಳ್ಳೋಣ. ಉಪ್ಪು ಖಾರ ನೋಡಿ ಈ ಟೈಮಲ್ಲಿ ನೀವು ಚೆಕ್ ಮಾಡ್ಕೊಬೋದು. ಈಗ ತಟ್ಟೆ ಮುಚ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ನೋಡಿ. ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಟ್ಬಿಡೋಣ. ಕರೆಕ್ಟಾಗಿ ಬೆಂದಿದೆ ನುಗ್ಗೆಕಾಯಿ ಮತ್ತು ದಂಟು ಆಲೂಗಡ್ಡೆ. ನಾನು ಹೇಳ್ದಂಗೆ ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಥಿಕ್ನೆಸ್ಸಾಗಿ ನೀರು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಬೋದು, ಇಲ್ಲ ಗಟ್ಟಿ ಮಾಡ್ಕೊಬೋದು. ಸ್ವಲ್ಪ ನಾವು ಉಪ್ಪು ಖಾರ ನೋಡೋಣ. ಖಾರ ಕರೆಕ್ಟಾಗಿದೆ, ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ನಿಮ್ಮ ರುಚಿಗೆ ಬಿಟ್ಟದ್ದು. ಯಾಕಂದ್ರೆ ನಾವು ರೈಸ್ಗೂ ಸ್ವಲ್ಪ ಉಪ್ಪು ಹಾಕಿ ರೈಸ್ ಮಾಡೋದ್ರಿಂದ ಅದರಲ್ಲೂ ಉಪ್ಪಿನಾಂಶ ಇರೋದ್ರಿಂದ ಸ್ವಲ್ಪ ಉಪ್ಪು ಸ್ವಲ್ಪ ಪ್ರಮಾಣ ಸ್ವಲ್ಪ ಕಮ್ಮಿ ಇದ್ರೂ ಸಾಕು. ನೋಡಿ, ನುಗ್ಗೆಕಾಯಿ ದಂಟೆಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ. ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಬೆಂದಿದೆ. ದಂಟು ಬೆಂದಿದೆ, ಪೊಟ್ಯಾಟೋನು ಬೆಂದಿದೆ ನೀಟಾಗಿ. ನೋಡಿ, ಇಷ್ಟಾದರೂ ರೆಡಿಯಾಗಿದೆ ಸೊಪ್ಪಿನ ದಂಟಿನ ಸಾಂಬಾರು ಅಥವಾ ಕರಿ ಅಥವಾ ಗ್ರೇವಿ ರೆಡಿಯಾಗಿದೆ. ರೈಸ್ ಒಳ್ಳೆ ಬೆಸ್ಟ್ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಇದಕ್ಕೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ. ನಾನು ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸ್ಟವ್ ಆಫ್ ಮಾಡಿಬಿಡೋಣ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ದಂಟಿನ ಸೊಪ್ಪಿನ ದಂಟು ಮತ್ತು ನುಗ್ಗೆಕಾಯಿ ಪೊಟ್ಯಾಟೊ ಸೇರಿಸಿ ಮಾಡಿರೋ ಸಾಂಬಾರು ಅಥವಾ ಗ್ರೇವಿ ಅಥವಾ ಕರಿ ರೆಡಿಯಾಗಿದೆ. ರೈಸ್ಗೆ ಒಳ್ಳೆ ಕಾಂಬಿನೇಷನ್. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.